ಹಾಯ್ ಹಲೋ ನಮಸ್ಕಾರ ಗೆಳೆಯರೇ, ಯೂನಿಕ್ ಅಗ್ರಿಟೆಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ನಮ್ಮ ಚಾನಲಲ್ಲಿ ವಿಶೇಷತೆ ಅಂದರೆ ಸ್ನೇಹಿತರೆ, ನಮ್ಮ ಹೊಲದಾಗ ಎರಡು ಎಕರೆ ತೊಗರಿ ಬಿತ್ತಿ ನೋಡಿರಿ ಸ್ನೇಹಿತರೆ. ಇಲ್ಲೊಂದು ಎರಡು ಎಕರೆ ಐತಿ, ಅಲ್ಲೊಂದು ಎರಡು ಎಕರೆ ಐತಿ. ಮನೆಗೆ ತಿನ್ನಕ್ಕಂತಂದು ಹೇಳಿ ಬಿತ್ತಿದ್ದೀವಿ ಸ್ನೇಹಿತರೆ. ಆದ್ರೆ ತೊಗರಿ ಮಾತ್ರ ಭಾರಿ ಮಸ್ತ್ ಬಂತು ಸ್ನೇಹಿತರೆ. ಇದಕ್ಕೆ ಏನೇನು ಮಾಡಿವಿ ಅಂತಂದೇಳಿ ಎಲ್ಲ ಹೇಳ್ತೀನಿ ವಿಡಿಯೋದಾಗ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ತೊಗರಿನ ತೋರಿಸ್ತೀನಿ ಸ್ನೇಹಿತರೆ ಒಳಗೆ ಹೆಂಗೈತೆ ಅಂತಂದೇಳಿ. ಈ ನಮೂನಿ ಬ ಬರೋಕ್ಕೆ ಕಾರಣ ಏನಪ್ಪ ತೊಗರಿ ಅಂದ್ರೆ ಹೇಳ್ತೀನಿ ಸ್ನೇಹಿತರೆ, ಎಲ್ಲ ನಿಮ್ಗೆ ಎಲ್ಲ ತೋರಿಸ್ತೀನಿ ವಿಡಿಯೋದಾಗ. ನೋಡಿರಿ ನಮ್ಮ ಅಡವಿ ಹೆಂಗೈತಿ, ಎಲ್ಲ ತೊಗರಿ ಅದ ನಮ್ಮ ಅಡವ್ಯಾಗ. ನೋಡಿರಿ ನಮ್ಮ ಹೊಲ ತೋರಿಸ್ತೀನಿ ಸದ್ಯ, ನಮ್ಮ ಹೊಲ್ದಾಗ ಏನೇನೈತಿ ಅಂತಂದೇಳಿ ಎಲ್ಲ ತೋರಿಸ್ತೀನಿ ಸ್ನೇಹಿತರೆ. ಬನ್ನಿ ಹೊಲ್ದಕ್ಕೆ ಹೋಗೋಣ ಈಗ. ನೋಡಿ ಸ್ನೇಹಿತರೆ, ತೊಗರಿ ಹೆಂಗೈತಿ ನೋಡ್ಬೋದು ನೀವು. ಹಿಂಗೆ ಬರೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ ತೊಗರಿ ಸ್ನೇಹಿತರೆ. ನೋಡ್ಬೋದು ನೀವು ಯಾವ ಥರ ಐತಿ, ಅಲ್ಲೇ ಹೋಗ್ಬಿಡಕ್ಕೆ ಬಂತು ನೋಡ್ರಿ ಸ್ನೇಹಿತರೆ. ನೋಡಿರಿ ಈ ನಮೂನಿ ಬರೋಕ್ಕೆ ಕಾರಣ ಏನಪ್ಪ ಅಂತಂದ್ರೆ ಸ್ನೇಹಿತರೆ, ನಾವು ಈ ಹೊಲಕ್ಕೆ ಕುರಿ ಗೊಬ್ಬರ ಏರಿದ್ದೀವಿ. ನಾಲ್ಕು ಗಾಡಿ ಗೊಬ್ಬರ ಇದ್ವಿ ಏರಿ ನಾವು ಸ್ನೇಹಿತರೆ, ಎರಡು ಎಕರೆ ಹೊಲಕ್ಕೆ. ನಮ್ಮ ಕುರಿ ಅದಾವಲ್ಲ, ಹಂಗಾಗಿ ಕುರಿ ಗೊಬ್ಬರ ಏರಿದ್ದೀವಿ ನೋಡ್ರಿ ಸ್ನೇಹಿತರೆ. ನೋಡಿರಿ ನಮ್ಮ ತಲೆ ಮಠ ಐತಿ ರೀ ಅಲ್ಲಿ ತೊಗರಿ ಎಷ್ಟು ಮಠ ಐತಿ ನೋಡ್ಬೋದು ನೀವು. ಏನು ಕಾಡಿ ಸೇವ ಹುಲಿ ಸೇರವ ಅನ್ನಂಗೆ ಐತಿ ನೋಡಿ ಸ್ನೇಹಿತರೆ, ಆ ನಮೂನಿ ಬೀಳತೈತಿ ನೋಡ್ಬೋದು ನೀವು. ಇದಕ್ಕೆ ಸದ್ಯಕ್ಕೆ ಈಗ ಪ್ರೊ ಪ್ರೋಸೆಸ್ ಏನೇನು ಮಾಡಿವಪ್ಪ ಅಂತಂದ್ರೆ ಸ್ನೇಹಿತರೆ, ನಾವು ಹತ್ತು ಇಪ್ಪತ್ತಾರು ಮತ್ತು ಡಿ ಪಿ ಎರಡು ಮಿಕ್ಸ್ ಮಾಡಿ ಆ ಕಡೆ ಈ ಕಡೆ ಇಲ್ಲಿ ಈ ಥರ ಮಾಡಿ ಮಾಡ್ಕೊಂಡು ಬಡ್ಡಿ ಸರ್ವ್ ಹಾಕಿದ್ವಿ ನೋಡ್ರಿ ಸ್ನೇಹಿತರೆ ನಾವು. ಆ ಕಡೆ ಸೈಡ್ ಈ ಕಡೆ ಸೈಡ್ ಈ ಥರ ಇಲ್ಲೇನೈತಲ್ಲ ಸ್ನೇಹಿತರೆ, ಈ ಥರ ಬಡ್ಡಿ ಸೈಡ್ ಹಾಕಿ ನೋಡ್ರಿ ಸ್ನೇಹಿತರೆ. ಮತ್ತು ಕುರಿ ಗೊಬ್ಬರ ಸತ್ವನ ಐತಿ, ಮಳೆನ ಬೇಷ ಐತಿ ಸ್ನೇಹಿತರೆ. ಹಂಗಾಗಿ ನುಗ್ಗಂಗೆ ತೊಗರಿ ಬಂದೈತಿ. ಮಳೆ ಬೇಷ ಆದ ಕಾರಣಕ್ಕೆ ಗೊಬ್ಬರ ಕರೆಕ್ಟಾಗಿ ಮೇಂಟೈನ್ ಮಾಡಿದಕ್ಕೆ ತೊಗರಿ ಈ ನಮೂನಿ ಬಂತು ಸ್ನೇಹಿತರೆ. ಇಲ್ಲಾಂದ್ರೆ ಹಂಗೆ ಬರೋಕ್ಕೆ ಸಾಧ್ಯನೇ ಇಲ್ಲ ಈ ನಮೂನಿ. ಇದಕ್ಕೆ ಸದ್ಯ ಈಗ ಪ್ರೊಸೆಸ್ ಏನಪ್ಪ ಅಂತಂದ್ರೆ ಸ್ನೇಹಿತರೆ, ಎಣ್ಣೆ ಹೊಡಿಬೇಕೀಗ. ಯಾಕಪ್ಪ ಎಣ್ಣೆ ಹೊಡಿಬೇಕಪ್ಪ ಅಂತಂದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲೇ ಮಗ್ಗಿ ಬಿಡೋಕೆ ನೋಡ್ರಿ ಸ್ನೇಹಿತರೆ. ನೋಡ್ಬೋದು ನೀವು, ಮಗ್ಗಿ ಸ್ಟಾರ್ಟ್ ಆಗೈತಿ. ಹಂಗಾಗಿ ಎಣ್ಣೆ ಹೊಡಿಬೇಕು ಸ್ನೇಹಿತರೆ, ಇಲ್ಲಾಂದ್ರೆ ಕೀಡಿ ಬೀಳುವ ಸಾಧ್ಯತೆ ಜಾಸ್ತಿ ಇರ್ತೈತಿ. ಇಲ್ಲಿ ನೋಡ್ರಿ, ಇಲ್ಲೇನು ಕುಂತೈತಲ್ರಿ ಕೀಡಿ, ತೋರಿಸ್ತಾಡ್ರಿ ನಿಮ್ಗೆ. ಈ ಥರ ಕುಂತು ಕೀಡಿ ಬರುವ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಹಂಗಾಗಿ ಔಷಧ ಹೊಡ್ಕೊಳಕ್ ಬೇಕು ಕೀಟನಾಶಕಗಳನ್ನು. ಕೀಟನಾಶಕ ಹೊಡಿಲಿಲ್ಲ ಅಂದ್ರೆ ಇಲ್ಲಿ ಯಾರೇ ನೋಡ್ರಿ, ಎಲ್ಲಿ ತೂತು ಬೀಳುತ್ತೆ ನೋಡ್ರಿ, ಹಿಂಗತೆ ತೂತು ಬೀಳ್ಕೋದು. ಆಮೇಲೆ ಕಾಯಿಗೆ ತೂತು ಹಾಕೋದು, ಮಗ್ಗಿ ತಿನ್ನೋದು, ಮಗ್ಗಿ ಉದುರ್ಸೋದು, ಈ ಥರ ಮಾಡಿದ ಸ್ನೇಹಿತರೆ. ಮಗ್ಗಿ ಉದುರೋದಾಗಲಿ ಈ ಥರ ಎಲ್ಲ ಹೊಲ ತುಂಬ ತಗೊಂಡು ಮತ್ತೆ ತೊಗರಿ ಕಾಯಿ ಆಗಂಗಿಲ್ಲ, ಸುಮ್ಮನೆ ಗೊಡ್ಡ ಗಿಡ ಆದಂಗೆ ಆಗುತ್ತೆ. ಮೇನ್ ತೊಗರಿಗೆ ಏನಪ್ಪ ಅಂದ್ರೆ ಎಣ್ಣೆ ಹೊಡಿಲೇಬೇಕು ಸ್ನೇಹಿತರೆ. ಎಣ್ಣೆ ಹೊಡಿಲಿಲ್ಲ ಅಂದ್ರೆ ತೊಗರಿ ಕೆಲಸ ಆಗಂಗಿಲ್ಲ ಅಂದ್ರೆ. ಈಗೆಲ್ಲ ತೊಗರಿ ಹೂವು ಬಿಡೋಕಂದ್ರೆ ಸ್ನೇಹಿತರೆ ಫಸ್ಟ್ನೇ ಸ್ಪ್ರೇ ಮಾಡ್ಬೇಕು ತೊಗರಿಗೆ. ತೊಗರಿ ಬಗ್ಗೆ ಸ್ಪ್ರೇ ಬಗ್ಗೆ ಮಾಹಿತಿ ಬೇಕಾದ್ರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಎಣ್ಣೆ ಹೊಡೆಯತ್ನಾಗ ವಿಡಿಯೋ ಮಾಡ್ತೀನಿ ನೋಡಿರಿ.
ಬರೇ ರಾಸಾಯನಿಕ ಬಳಸೋ ಬದಲು ಸ್ನೇಹಿತರೆ, ಕುರಿಗೊಬ್ಬರ ತಂದು ನಿಮ್ಮ ಹೊಲಕ್ಕೆ ಹಾಕ್ರಿ. ಕುರಿಗೊಬ್ಬರ ಹಾಕೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಮಣ್ಣನ್ನು ಫಲವತ್ತತೆ ಆಗುತ್ತೆ. ಬರೀ ರಾಸಾಯನಿಕ ಹಾಕಿ ಅದು ಗೊಬ್ಬರ ಹಾಕಿದಾಗ ಆಟ ಬೆಳೆಯೋದು, ಮತ್ತು ಮಳೆ ಅಥವಾ ಮಳೆ ಪಳಿ ಹೋತಂದ್ರೆ ಬೆಳೆ ಒಣಗಿ ಹೋಗ್ಬಿಡ್ತದೆ ಸ್ನೇಹಿತರೆ. ಹಂಗಾಗಿ ಕುರಿ ಗೊಬ್ಬರ ಏನಾರ ಹಾಕ್ತಪ್ಪ ಅಂದ್ರೆ ನೀವು ನೋಡಿರಿ, ಈ ಕೊಕ್ಕಿ ಗಿಡದಲ್ಲಿದ್ದ ಸೀದಾ ಅಲ್ಲೊಂದು ಬೆ ಅಲ್ಲೊಂದು ಗಿಡ ಕಾಣುತ್ತಲ್ಲ, ಅಲ್ಲಿದ್ದ ಆ ಬೇವಿನ ಗಿಡದಲ್ಲಿದ್ದ ಇದು ಓಟು ಕಾಣೋದಷ್ಟು ನಮ್ದು ನೋಡ್ರಿ ಸ್ನೇಹಿತರೆ. ಹಂಗಾಗಿ ಗುಡ್ಡನ ಐತಿ ಇದ್ರಾಗ. ಇಲ್ಲಿ ಐತಲ್ಲ ಸ್ನೇಹಿತರೆ, ಇದು ಗುಡ್ಡ ಇದು. ಈ ಕಡೆ ಈ ಕಡೆ ಇಲ್ಲಿ ತನ ಐತಿ ನೋಡ್ರಿ ಇದು ಮ್ಯಾಕ. ಈ ಬೇವಿನ ಲಾಸ್ಟ್ ಸ್ನೇಹಿತರೆ, ಅಲ್ಲಿ ತನ ಲಾಸ್ಟ್ ಸ್ನೇಹಿತರೆ ಇದು ಹೊಲ ಇರೋದು ನಮ್ದು. ಎರಡು ಎಕರೆಗೆ ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಕ್ವಿಂಟಲ್ ತೊಗರಿ ಆಗ್ಬೇಕು ಸ್ನೇಹಿತರೆ. ಅದ್ರಾಗ ತೊಗರಿ ರೇಟಲ್ಲಿ ಈ ವರ್ಷ ಏನಾಗುತ್ತೆ ಮುಂದೆ ಕಾದು ನೋಡೋಣ. ನಿಮಗೇನಾರ ತೊಗರಿ ಬಗ್ಗೆ ಮಾಹಿತಿ ಬೇಕಿತ್ತಂದ್ರೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಎಣ್ಣೆ ಬಗ್ಗೆ ಮಾಹಿತಿ ಕೊಡಲಾಗುವುದು ನಮ್ಮ ಚಾನಲಲ್ಲಿ. ಕಮೆಂಟ್ ಮಾಡಿರಿ. ಇದಕ್ಕೆ ತೊಗರಿ ಎಣ್ಣೆ ಯಾವ ಥರ ಹೊಡಿಬೇಕು, ಕೀಡಿ ಕೀಡಿ ಬಿದ್ದಾಗ ಯಾವ ಥರ ಹೊಡಿಬೇಕು, ಆಮೇಲೆ ಹೂವು ಇದ್ದಾಗ ಯಾವ ಥರ ಹೊಡಿಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಲಾಗುವುದು. ನೋಡಿರಿ, ನಮ್ಮ ತೊಗರಿ ಆ ನಮೂನೆ ಐತಿ, ನೋಡ್ಬೋದು ನೀವು. ನೋಡಿರಿ, ಒಟ್ಟು ಸುತ್ತಲ ಹೊಲ ತೋರಿಸ್ ನಿಮ್ಗೆ. ಸ್ಪ್ರೇ ಬಗ್ಗೆ ಮಾಹಿತಿ ಬೇಕಂದ್ರೆ ಕಮೆಂಟ್ ಮಾಡಿರಿ, ನೆಕ್ಸ್ಟ್ ವಿಡಿಯೋದಾಗ ಮಾಡ್ತೀನಿ ಸ್ನೇಹಿತರೆ. ನೋಡಿರಿ, ಅಷ್ಟು ಎಷ್ಟು ಇಟ್ಟು ಬಡತ್ತೆ ಹೊಲ. ನಮ್ಮ ತಲೆ ಮಟ್ಟ ಐತಿ ನೋಡ್ರಿ. ಸದ್ಯ ನೀನು ಹೂವೆಲ್ಲ ಕಾಯಿಲ್ಲ, ಈ ನಮೂನೆ ಬೀಳತ್ತಿ. ಸದ್ಯ ಎಣ್ಣೆ ಹೊಡಿಬೇಕು ಸ್ನೇಹಿತರೆ. ಎಣ್ಣೆ ಹೊಡಿಯೋದನ್ನು ತೋರಿಸ್ ನಿಮ್ಗೆ. ಕಮೆಂಟ್ ಮಾಡಿರಿ, ಯಾವ ಥರ ಮಾಹಿತಿ ಬೇಕನ್ನೋದು ಕಮೆಂಟ್ ಮಾಡಿರಿ. ನಾ ವಿಡಿಯೋ ಮಾಡಿ ಹಾಕ್ತೀನಿ ಸ್ನೇಹಿತರೆ. ತೊಗರಿ ಬಗ್ಗೆ ಕಮೆಂಟ್ ಮಾಡಿರಿ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.